ಎಲ್ರಿಗೂ ನಮಸ್ತೆ, ನಾನು ನಿಮ್ಮ SumachandanEventplanner. ಎಲ್ರಿಗೂ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಇವತ್ತಿಗೆ ನನ್ನ 21 ದಿನದ ಹನುಮಾನ್ ಚಾಲೀಸ ಓದಿ ಮುಗಿಸ್ದೆ. ಹಾಗೆ ಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತ ದೇವರ ನೈವೇದ್ಯಕ್ಕೆ ಅಂತ ಅವಲಕ್ಕಿ ಬಳಸ್ಕೊಂಡು ಪಂಚಕಜ್ಜಾಯ ಮಾಡಿ ನೈವೇದ್ಯ ಮಾಡಿದೆ. ಹಾಗೆ ಯಾರಾದರೂ ಕೂಡ ನಿಮಗೆ ಅವಲಕ್ಕಿನ ಪ್ರಸಾದವಾಗಿ ಅಥವಾ ಸುಮ್ಮನೆ ಏನಾದರೂ ಕೊಟ್ಟರೆ ಅಷ್ಟೇ ಇಸ್ಕೊತೀನಿ, ಯಾವತ್ತೂ ಬೇಡ ಅಂತ ಹೇಳಬೇಡಿ. ಹಾಗೆ ಸ್ವಲ್ಪ ಶಾಪಿಂಗ್ ಹೋಗೋದಿತ್ತು, ಪಿಲ್ಲೋ ಕವರ್ಸು ಪಿಲ್ಲೋ ಬೇಕಿತ್ತು ಅಂತ ಎಸ್ ಮಾಲ್ಗೆ ಹೋಗೋಣ ಅಂತ ಹೊರಟ್ವಿ. ನೋಡಿ ಫುಲ್ಲು ನೀರು, ಹೋಗೋಕ್ಕೆ ದಾರಿನೂ ಇಲ್ಲ. ಎಲ್ಲರೂ ಪಾಪ ಇಂಥ ಸಣ್ಣ ಕಟ್ಟೆ ಮೇಲೆ ನಡ್ಕೊಂಡು ಹೋಗ್ತಿದ್ರು. ಸೊ ನಾವು ಹಾಗೋ ಹೀಗೋ ತಲುಪಿದ್ವಿ. ಗೌರಿ ಗಣೇಶ ಹಬ್ಬ ಅಂತ ಇರೋದ್ರಿಂದ ಎಲ್ಲನೂ 50% ಆಫರ್ಸ್ ಇಟ್ಟಿದ್ದಾರೆ, ಕ್ಲಾತಿಂಗು, ಪೂಜಾ ಆರ್ಟಿಕಲ್ಸು ಎಲ್ಲ. ನಾವು ಕೂಡ ಸ್ವಲ್ಪ ಪಿಲ್ಲೋ ಕವರ್ಸು, ಸ್ವಲ್ಪ ಇನ್ನು ಮನೆಗೆ ಏನೇನು ಬೇಕಿತ್ತು ಅದನ್ನೆಲ್ಲ ಸ್ವಲ್ಪ ಶಾಪಿಂಗ್ ಮಾಡಿಕೊಂಡು ಮನೆಗೆ ಬಂದ್ವಿ. ಹಾಗೆ ನಾನು ನಿಮ್ಮ ಜೊತೆ ಒಂದು ಒಳ್ಳೆ ರೆಸಿಪಿ ಶೇರ್ ಮಾಡ್ತಾ ಇದ್ದೀನಿ. ಅದು ಏನಪ್ಪ ಅಂದರೆ ಅವರೆಕಾಯಿ ಉಸ್ಲಿ ರೆಸಿಪಿ. ಇದು ನಮ್ಮಜ್ಜಿ ಅವ್ರ ಅತ್ತೆ ಕಾಲದಿಂದನೂ ಮಾಡ್ತಿದ್ದಾರೆ. ಸೇಮ್ ರೆಸಿಪಿ ಅಲ್ಟಿಮೇಟ್ ಆಗಿರುತ್ತೆ, ಟ್ರೈ ಮಾಡಿ. ನಾನು ಇದನ್ನು ಕುಕ್ಕರ್ನಲ್ಲೇ ಮಾಡ್ತಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿ ನಾನಿಲ್ಲಿ ಮಿಲ್ಕಿ ಮಿಸ್ಟ್ ಅವರ ಬಟರ್ ಹಾಕಿದ್ದೀನಿ, ಯಾಕೆಂದರೆ ಮನೇಲಿ ಬೆಣ್ಣೆ ಇರಲಿಲ್ಲ ಅಂತ. ಸೊ ನಾನು ಆ ಬೆಣ್ಣೆ ಯೂಸ್ ಮಾಡ್ತಾಯಿದ್ದೀನಿ. ಬಟರ್ ಯೂಸ್ ಮಾಡೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಆಯಿಲ್ ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ, ಜೀರಿಗೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಸ್ವಲ್ಪ ಕುಟ್ಟಿ ಪುಡಿ ಮಾಡಿ ಯೂಸ್ ಮಾಡ್ತಾಯಿದ್ದೀನಿ. ರೆಡಿ ಪೇಸ್ಟು ಯೂಸ್ ಮಾಡಿದ್ರೆ ಅಷ್ಟು ಚೆನ್ನಾಗಿರಲ್ಲ. ಹಾಗೆ ಸ್ವಲ್ಪ ಈರುಳ್ಳಿ, ನಿಮಗೆ ಖಾರಕ್ಕೆ ತಕ್ಕಷ್ಟು ಕೊತ್ತಂಬರಿ ಸೊಪ್ಪು ಹಾಕ್ಬೋದು. ನೀವು ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕೊಂಡ್ರೂ ತುಂಬ ಚೆನ್ನಾಗಿರುತ್ತೆ. ಖಾರ ಖಾರಕ್ಕೆ ತಕ್ಕಷ್ಟು ಹಸಿಮೆಣಸಿನ್ಕಾಯಿ, ಕರಿಬೇವು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಆದಮೇಲೆ ಎಳೆ ಅವರೆಕಾಯಿನ ನಾನಿಲ್ಲಿ ಯೂಸ್ ಮಾಡ್ತಾಯಿದ್ದೀನಿ. ತುಂಬ ಎಳೆ ಅವರೆಕಾಳನ್ನ ಯೂಸ್ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಅದನ್ನು ಲೋ ಫ್ಲೇಮ್ ಮಾಡಿಕೊಂಡು ಕಾಳು ಹಾಕಿದ್ಮೇಲೆ ಯಾವುದೇ ಥರ ಮಿಕ್ಸ್ ಮಾಡಬಾರ್ದು. ಅದಕ್ಕೆ ಸ್ವಲ್ಪ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಉಪ್ಪು, ಅರಿಶಿನ, ಹಾಫ್ ಗ್ಲಾಸ್ ನೀರು ಹಾಕಿ ಲಿಡ್ ಕ್ಲೋಸ್ ಮಾಡಿ 2 ವಿಷಲ್ ಕೂಗಿಸ್ಬೇಕು. ಹಾಗೆ ಒಂದು ಕಡೆ ಬಾಣಲಿ ಇಟ್ಕೊಂಡಿದ್ದೀನಿ. ಅರ್ಧ ಸ್ಪೂನ್ ಮೆಂತ್ಯ, ಅರ್ಧ ಸ್ಪೂನ್ ಜೀರಿಗೆ. ಮೇಯ್ನ್ ಇಂಗ್ರೀಡಿಯೆಂಟ್ ಬಂದು ಈ ಉಸ್ಲಿಗೆ ಮೇಯ್ನ್ ಇಂಗ್ರೀಡಿಯೆಂಟು ಮೆಂತ್ಯ ಮತ್ತು ಜೀರಿಗೆ ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೀವಲ್ಲ, ಇದೇ ಮೇಯ್ನ್ ಇಂಗ್ರೀಡಿಯೆಂಟು. ಸೊ ಇವಾಗ ಕುಕ್ಕರ್ 2 ವಿಷಲ್ ಆಗಿದೆ. 2 ವಿಷಲ್ ಆದಮೇಲೆ ನಾವೇನು ಕುಟ್ ಪುಡಿ ಮಾಡ್ಕೊಂಡಿರ್ತೀವಲ್ಲ ಮೆಂತ್ಯ ಮತ್ತು ಜೀರಿಗೆ ಪುಡಿನ, ಆದಷ್ಟು ನೀವು ಕಲ್ಲಲ್ಲೇ ಕುಟ್ ಪುಡಿ ಮಾಡ್ಕೊಡಿ. ಮಿಕ್ಸಿಗೆ ಹಾಕಿದ್ರೆ ಅಷ್ಟಾಗಿ ಏನು ಚೆನ್ನಾಗಿ ಬರಲ್ಲ. ಸೊ ನಾನಿವಾಗ ಕುಕ್ಕರ್ ತೆಗೆದು ಮಾಮೂಲಿ ಇವಾಗೇನು ಕುಟ್ ಪುಡಿ ಮಾಡ್ಕೊಂಡಿರ್ತೀವಲ್ಲ ಅದನ್ನು ಅದಕ್ಕೆ ಹಾಕ್ಬಿಟ್ಟು ಒಂದೇ ಒಂದು ಕುದಿ ಕೂಗ್ಸಿದ್ರೆ ಒಳ್ಳೆ ನಾಟಿ ಸ್ಟೈಲು ಅವರೆಕಾಯಿ ಉಸ್ಲಿ ರೆಡಿ ಆಗುತ್ತೆ. ಸೊ ಇದಕ್ಕೆ ಕಾಂಬಿನೇಷನ್ ಆಗಿ ನೀವು ಅಕ್ಕಿ ರೊಟ್ಟಿ ಮತ್ತು ಚಪಾತಿ ಜೊತೆ ತಗೊಂಡ್ರೆ ಸಖತ್ತಾಗಿರುತ್ತೆ, ಅಲ್ಟಿಮೇಟಾಗಿರುತ್ತೆ. ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ DM ಮಾಡಿ ಅಥವಾ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇನ್ನು ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಯೂಟ್ಯೂಬ್ ಚಾನಲ್ ಲಿಂಕು ನನ್ನ ಬಯೋನಲ್ಲಿರುತ್ತೆ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you. ಎಲ್ರಿಗೂ ಶುಭವಾಗಲಿ.